ಇಲ್ಲಿ
ಹಾಂ, ಅದೇ ನಿನ್ನ ಕಂಪ್ಲೇಂಟ್ ಹೇಳಿ ಇವಾಗ.
ಕಂಪ್ಲೇಂಟ್ ಎಲ್ಲ ಇರುತ್ತೆ.
ಅದೇನೋ ಅಜ್ಜಿ ಏನೋ ಅಂದಲ್ಲ ಅವಾಗಲೇ.
ಆ,
ಅಜ್ಜಿ ಏನೋ ಅಂದೆ?
ಇಲ್ಲ.
ಏನಂತ ಅಜ್ಜಿ?
ಅಜ್ಜಿ ಅವಲಕ್ಕಿ ಮಾಡ್ತಿದ್ದೇಗಂತ.
ಹಾಂ.
ನಾನ್ ಬೇಡ ಅಂದೆ ಅದಕ್ಕೆ.
ಹಾಂ. ಹಾಂ, ಅದಕ್ಕೆ?
ಅದಕ್ಕೆ ಚೈತ್ರಣ್ಣನ ತರ ಇರ್ತಾರೆ, ತಿನ್ನು ಬಾ. ನಾನ್ ಬೇಡ ಅಂದೆ ಅದಕ್ಕೆ.
ಹಾಂ.
ಆ, ಹೇಳಕ್ ಬಂದೆ ನಿನ್ಗೆ.
ಏನಂತ?
ಹಾಗಂತ ಅಜ್ಜಿ ಬೈತು ಅಂತ.
ಬೈತಾ ಅಜ್ಜಿ?
ಹ್ಞೂ.
ನಿಜ ಬೈತಾ?
ಏನು ಸೊಳ್ಳೆ ಹಿಂಗ್ ಬರ್ತವೆ, ಅದಕ್ಕೆ ಗುಳ್ಳ ಐತಿರೋದು.
ಹೌದಾ?
ಕೈಗೆ.
ಕರೆಕ್ಟ್.
ಅದಕ್ಕೆ ಎಲ್ಲ ಕಡೆನೂ ಗುಳ್ಳೆ ಆಗವಮ್ಮೆ.
ಹೌದಾ?
ಹ್ಮ್.
ಸೊಳ್ಳೆನ ಕಚ್ಚಿ ಸಾಯ್ಸೋಣ ಬಿಡು. ಏನಂತ ಬೈತು ಅಜ್ಜಿ?
ಅಜ್ಜಿ ಹೇಳ್ಕೊ ನಿಮ್ಮ ಅಪ್ಪಂಗೆ ಅಂತ ಹೇಳ್ತು.
ಹಾಂ. ಹಾಂ.
ಅದಕ್ಕೆ ನಾನು ಎಲ್ಲ ಹೇಳ್ದೆ ನಾಳೆ ಅಂತ ಬಂದು ಹೇಳ್ದೆ ನಿಂಗೆ.
ಹಾಂ.
ಅದಕ್ಕೆ ಕರ್ಕೊ ಬಂದಿದ್ದು.
ಹೌದಾ?
ಹಾ.
ಈಗ ನಾನೇನು ಮಾಡಬೇಕು ಅಜ್ಜಿಗೆ?
ಅಜ್ಜಿಗೆ ಏನು ಮಾಡಬೇಡ, ಹೇಳಷ್ಟೇ.
ಹೌದು. ಏನಂತ?
ಆ, ಯಾಕಮ್ಮ ಬೈದಲ್ಲ ಮಗಂಗೆ ಅಂತ ಹೇಳಷ್ಟೇ, ಬೈಬೇಡ.
ಹಾಂ. ಹೌದಾ?
ಬೈಬೇಡ, ಹೊಡಿಬೇಡ.
ಹಾಂ.
ಸುಮ್ಮನೆ ಕೇಳಷ್ಟೇ.
ಹೌದಾ?
ಹಂಗೆ ಹೇಳ್ಬಾರ್ದು.
ಹ್ಞೂ. ಏ, ಯಾಕಮ್ಮ ಬೈದಂತೆ ನನ್ನ ಮಗನಿಗೆ?
ಬೈಬೇಡ ಅಂತ ಹೇಳ್ದೆ ತಾನೇ? ನಾ ಸುಮ್ಮನೆ ಹೇಳು ಅಂತ ಹೇಳಿದ್ದು.
ನೀನೇ ತಾನೇ ಹೇಳಿದ್ದು ಅಜ್ಜಿ ಬೈತದೆ ಬಾ ಅಂತ ಕರ್ಕೊಂಬಂದಿದ್ದು ನೀನೇ ತಾನೇ?
ಹಾ.
ಹಾಂ, ಅದನ್ನೇ ಕೇಳಿದೆ. ನಾನೇನು ಬೈದ್ನ ಅಜ್ಜಿಗೆ?
ಬೈದೆ.
ಏ.
ಇಲ್ಲ, ಬೈದಿಲ್ಲ ಬೈದಿಲ್ಲ.
ಸುಮ್ಮನೆ ಕೇಳಿದೆ ಅಷ್ಟೇ ತಾನೇ?
ಹೌದು, ನಾನು ಹೇಳ್ದಂಗೆ ಮಾಡಿದೆ.
ಹಾಂ. ಹಾಂ, ಇವಾಗ ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಯ್ತಾ?
ಸರಿ, ಇವಾಗ ಇದನ್ನ ಈಗ ಇದು ಇದ್ರ ವಿಡಿಯೋ ಮಾಡ್ಕೋಬೇಕು.
ಮಾ ಹ್ಞೂ.
ಅಷ್ಟು ನಿಂಗೆ ನೋಡು, ಈ ತರನೇ ಇರ್ತಾರೆ.
ಹ್ಞೂ.
ಒಂದು ಐರನ್ ಮಾಡ್ಬೇಕು. ಈ ಸೀತಾ ಇದೆಯಲ್ಲ, ಇದ್ರಿಂದ ಈ ಮುಚ್ಚೋದ್ರಿಂದ ಈ ಕೈ ಆಯ್ತಲ್ಲ, ಈ ಕೈಯಿಂದ ಈ ಕೈ ಮೇಲೆ ಈ ಕೈ ಇಟ್ರೆ
ಹ್ಞೂ. ಹ್ಮ್. ಹ್ಞೂ.
ನೋಡಿ ಫ್ರೆಂಡ್ಸ್, ಈ ತರ ಇದೆ ಫ್ರೆಂಡ್ಸ್. ಆದ್ರೆ ಇದು ಈ ಚಿತ್ರ ಈ ತರ ಇದೆ. ಸಾರಿ ಸಾರಿ, ಈ ಚಿತ್ರ ಈ ತರ ಇದೆ ಅಲ್ವಾ? ಇದನ್ನ ಹೀಗೆ ಇಟ್ಬಿಟ್ಟು ಈ ಕೈನ ಹಿಂಗ್ ಮಾಡಿದ್ರೆ, ಹಿಂಗ್ ಮಾಡ್ತೀವಲ್ಲ, ಹಿಂಗ್ ಮಾಡ್ತಿದಂಗೆನೆ ಅಯ್ಯೋ.